ಇವತ್ತು ಪಶ್ಚಿಮದಿಂದ ಅರಬರು, ಅರಬಸ್ತಾನದಿಂದ ಅರಬರ ಕರಬರ ಅರಬರು ಬಂದವರು ಅಂತ ಆದ್ರೆ, ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ ಹುಟ್ಟಿದ ಅಂಬೇಡ್ಕರ್ ಅವರು ಯಾರು? ಗುಜರಾತಲ್ಲಿ ಹುಟ್ಟಿದಂತ ಮಹಾತ್ಮ ಗಾಂಧೀಜಿಯವರು ಯಾರು? ಇದನ್ನ ಕಾಂಗ್ರೆಸ್ ಅವರು ಕೇಳಬೇಕು. ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾಪುರುಷ, ಪುಣ್ಯ ಪುರುಷ ಅಂಬೇಡ್ಕರ್ ಅವರು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಮಹಾತ್ಮ ಗಾಂಧೀಜಿಯವರು, ಇವ್ರ ಪ್ರಕಾರ ಅರಬರಾದ್ರೆ ನಮ್ ಗತಿ ಏನು? ನಾನು ಕರ್ನಾಟಕ ಬರ್ತೀನಿ, ನಾವು ಕರ್ನಾಟಕದವರು, ಬೆಂಗಳೂರವರು. ನಮ್ಮ ಕೆಂಪೇಗೌಡರು ಬೆಂಗಳೂರು ಕಟ್ಟಿದವರು ಅಂತ ನಾವ್ ಹೇಳ್ತೀರಿ, ಬೆಂದಕಾಳೂರು. ಹಂಗಾರೆ ನಮ್ಮನ್ನ ಆಫ್ರಿಕಾಕ್ಕೆ ಕರ್ಕೊಂಡೋಗ್ಬಿಡ್ತಾರ? ಕೆಂಪೇಗೌಡರು ಯಾರು ಹಂಗಾರೆ? ಅವರು ಆಫ್ರಿಕಾದವರ? ಬಾಲಗಂಗಾಧರನಾಥ ಸ್ವಾಮೀಜಿ ಯಾರು? ಅವ್ರು ಆಫ್ರಿಕಾದವರ? ಸಿದ್ಧಗಂಗಾ ಸ್ವಾಮೀಜಿ ಅವ್ರು ಯಾರು? ಅವ್ರು ಆಫ್ರಿಕಾದವರ? ಇದು ಕಾಂಗ್ರೆಸ್ ಉತ್ತರ ಕೊಡ್ಬೇಕು ಇವತ್ತು. ಇದೊಂದು ಜಾತಿ ಅಲ್ಲ, ಜನಾಂಗ ನಿಂದನೆ ಮಾಡಿರೋ ಅಂಥದ್ದು ಕಾಣಿಸ್ತಾ ಇದೆ. ಈಗಾಗಲೇ ನಮ್ಮನ್ನ ಕಾಂಗ್ರೆಸ್ ಅವರು ಹಿಂದೂಗಳನ್ನ ಎರಡನೇ ದರ್ಜೆಯ ತರ ನೋಡಕ್ಕೆ ಆಗ್ಲೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಮಾಡಿ ಅದೇ ರೀತಿ ಹಿಂದೂಗಳ ಕಗ್ಗೊಲೆ ನಿರಂತರವಾಗಿ ಕರ್ನಾಟಕದಲ್ಲಿ ಆಗ್ತಾ ಇದೆ. ಇದೇ ಮನುಷ್ಯ ಮೋದಿ ಮೋದಿ ಅಂತ ಹೇಳಿದ್ರೆ ಕಪ್ಪಾಳ ಕೊಡಿರಿ ಅವರಿಗೆ ಅಂತ ಹೇಳಿದೆ ತಂಗಡಗಿ. ಮೋದಿ ಮೋದಿ, ಅವ್ರು ಭಾರತೀಯರು, ಮೋದಿ ಭಾರತೀಯರು, ನಮ್ಮ ಪ್ರಧಾನಮಂತ್ರಿ, ನಮ್ಮ ದೇಶದ ಪ್ರಧಾನಮಂತ್ರಿ, ಎಲೆಕ್ಟೆಡ್ ಪ್ರಧಾನಮಂತ್ರಿ, ನಾಮಿನೇಟೆಡ್ ಅಲ್ಲ, ಎಲೆಕ್ಟೆಡ್ ಪ್ರಧಾನಮಂತ್ರಿ. ಅವರು ಮೋದಿ ಮೋದಿ ಅಂತ ಕೂಗಿದ್ರೆ ಕಪ್ಪಾಳು ಕೊಡಿರಿ ಅಂತ. ಏನಪ್ಪಾ ತಂಗಡಗಿ, ಈಗ ಇವರು ಯಾರೋ ಪಿತ್ರೋಡನ ಏಂದ್ರ ಹೊಡಿತೀರಪ್ಪ, ಕಪ್ಪಾಳ ಕೊಡಿರಿ ಅಂತ ಅವಾಗ ಹೇಳಿದ್ರಿ. ಈಗ ಈ ಪಿತ್ರೋಡನ ಏಂದ್ರಲ್ಲಿ ಹೊಡಿತೀರಾ? ಪಿತ್ರೋಡನ ಏಂದ್ರ ಹೊಡಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ನೀವು ಕಾಂಗ್ರೆಸ್ ಅವರು? ಇದು ನಮ್ಮ ಪ್ರಶ್ನೆ. ಮತ್ತೆ ಸಿಎಂ ಅವರು ಹೇಳ್ತಾರೆ ನಮ್ದು ಸರ್ವ ಜನಾಂಗದ ಶಾಂತಿಯ ತೋಟ. ಬಡ್ಜೆಟ್ ಫಸ್ಟ್ ಭಾಷಣದಲ್ಲೇ ಹೇಳ್ತಾವ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೆ. ಈಗ ನಮ್ಮನ್ನೆಲ್ಲ ಆಫ್ರಿಕಾಗೆ, ಅರಬ್ ಸ್ಥಾನಕ್ಕೆ, ಚೈನಾಗೆ ಎಲ್ಲ ಕಳಿಸ್ಬಿಟ್ಟಿದ್ದೀರಲ್ಲಪ್ಪ. ಇವಾಗ ಯಾವ ಶಾಂತಿ ಎಲ್ಲಿ ಹುಡುಕ್ತೀಯ? ಇಡೀ ಶಾಂತಿನ ಕದಡ್ಬಿಟ್ಟಿದ್ದೀರ. ಶಾಂತಿಯನ್ನ ಕದಡಿದ ಸಿದ್ದರಾಮಯ್ಯ.
ನಾನು ಕಾಂಗ್ರೆಸ್ ಅವ್ರನ್ನ ಕೇಳಕ್ ಹೇಳ್ತೀನಿ, ಸೋನಿಯಾ ಗಾಂಧಿ ಅವರಂತೂ ಇಟಲಿಯಿಂದ ಬಂದವರು, ನೀವು ಉಳಿದವರೆಲ್ಲ ಕಾಂಗ್ರೆಸ್ ಅವರು, ನೀವೆಲ್ಲಿಂದ ಬಂದಿದ್ದೀರಪ್ಪ? ನಿಮ್ಮ ಪೂರ್ವ ಸ್ಥಾನ ಯಾವುದು? ಏನು ಒರಿಜಿನಲ್ ಮೂಲ, ನಿಮ್ಮ ಮೂಲ ಸ್ಥಾನ ಯಾವುದು ಕಾಂಗ್ರೆಸ್ ಅವ್ರದ್ದು? ಸೋನಿಯಾ ಗಾಂಧಿ ಅವ್ರದ್ದು ಇಟಲಿ ಪಕ್ಕ, ಅದರಲ್ಲಿ ಡೌಟೇ ಇಲ್ಲ. ನಿಮ್ಮ ಮೂಲ ಸ್ಥಾನ ಯಾವುದು? ಮತ್ತೆ ಕಾಂಗ್ರೆಸ್ ಅವ್ರು ನಾನು ಕೇಳಕ್ ಹೇಳ್ತೀನಿ, ನೀವೀಗ ಬಣ್ಣ ನಮ್ಮನ್ನ ಆಫ್ರಿಕಾ ಎಲ್ಲ ಮಾಡಿದಿರಲ್ಲ, ಅವಾಗ ನಿಮ್ಮ ಪಾರ್ಟಿಯಲ್ಲಿ ಇರೋರು ಆಫ್ರಿಕಾದವ್ರ ಕತೆ ಏನು ಈಗ ಹಂಗಾರೆ? ಕಾಂಗ್ರೆಸ್ ಪಾರ್ಟಿಯಲ್ಲಿ ನಿಮ್ಮ ಕರ್ನಾಟಕದಲ್ಲಿ ಆಫ್ರಿಕಾದವರು ಅಂತ ನಮ್ಮನ್ನು ಕಳಿಸ್ಬಿಟ್ಟಿದ್ರ. ಈಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದಾರಲ್ಲ, ಈ ಬಣ್ಣಗಳು, ವೆರೈಟಿ ಬಣ್ಣಗಳು ಇದೆಯಲ್ಲ, ಈ ಬಣ್ಣಗಳನ್ನ ನೀವು ಎಲ್ಲಿ ಕಳಿಸ್ತೀರಾ? ನೀವು ಆಫ್ರಿಕಾ ಕಳಿಸ್ತೀರೋ, ಚೈನಾ ಕಳಿಸ್ತೀರೋ, ಅರ್ಬರ್ ಯಾಕಂದ್ರೆ ಸ್ವಲ್ಪ ಪ್ರೀತಿ ಜಾಸ್ತಿ ನಿಮ್ಗೆ ಅರ್ಬರ್ ಮೇಲೆ. ಅರ್ಬರ್ ಮೇಲೆ ವಿಶೇಷವಾದಂತ ಒಲವು, ಕುಚುಕು ಕುಚುಕು. ಎಲ್ಲಿ ಕಳಿಸ್ತೀರಾ ಕಾಂಗ್ರೆಸ್ ಅವ್ರು ಹೇಳ್ಬೇಕು.